ವೀಕ್ಷಕರೇ, ಹಾಯ್, ಹೆಲೋ, ನಮಸ್ತೆ. Yaksha info Kannada ಕ್ಕೆ ಸ್ವಾಗತ. ನಾನು ಸತೀಶ್ ಸಾಲಿಯಾನ್ ಚಾರ್ಮಾಡಿ. ಇವತ್ತೊಂದು ಡಿಫ್ರೆಂಟ್ ಕಂಟೆಂಟ್ ಇಟ್ಕೊಂಡು ಬಂದಿದ್ದೇನೆ ವಿಡಿಯೋ ಮಾಡಲಿಕ್ಕೆ. ಏನಿಲ್ಲ, ನನ್ನ ಹಿಂದೆ ನೀವು ನೋಡ್ಬೋದು, ಏನೋ ಕಾಣ್ತಾ ಇದೆ ಇಷ್ಟು. ಅದೇನು ಅಂತ ಹೇಳ್ತೇನೆ. ಯಾರೋ ಮೊನ್ನೆ ನಮಗೆ ಯಕ್ಷಗಾನ ಇರುವಾಗ ನಮ್ಮ ಸೆಟ್ಟಿನವರು ಯಾರೋ ಒಂದು ಐಟಮ್ಸನ್ನು ತಿಂತಾ ಇದ್ದರು. ನನಗೂ ಕೊಟ್ಟರು, ನಾನು ನೋಡಿದೆ. ಬಾಕ್ಸಿಗೆ ಹಂಡ್ರೆಡ್ ರುಪೀಸ್ ಅಂತೆ. ಬಾಕ್ಸಲ್ಲಿ ಒಂದು ಹತ್ತು ಪೀಸು ಹದಿನೈದು ಪೀಸು ಇದೆ. ಸಣ್ಣ ಬಾಕ್ಸಿಗೆ ನೂರು ರೂಪಾಯಿ ಅಂತ ಹೇಳಿದರು. ಏನಂತ ನೋಡುವಾಗ ಅದು ನೆಲ್ಲಿಕಾಯಿ, ಡ್ರೈ ಆಗಿರುತ್ತೆ, ಸ್ವೀಟ್ ಆಗಿರುತ್ತೆ, ಪೀಸ್ ಪೀಸ್ ಮಾಡಿದ್ದಾರೆ, ಬಾಕ್ಸಲ್ಲಿ ಹಾಕಿ ಕೊಟ್ಟಿದ್ದಾರೆ. ಎಷ್ಟು? ಹಂಡ್ರೆಡ್ ರುಪೀಸ್ ಅಂತೆ. ಸೊ ಟೇಸ್ಟ್ ಚೆನ್ನಾಗಿತ್ತು, ತಿಂದಿದ್ದೇನೆ. ಅದಕ್ಕೆ ಯಾರೋ ಹೇಳಿದ್ರು ಇದನ್ನು ಮನೆಯಲ್ಲೇ ಟ್ರೈ ಮಾಡ್ಬೋದಲ್ಲ ಅಂತ ಹೇಳಿ. ಸೊ ಹಾಗಾಗಿ ನಿನ್ನೆ ಯಕ್ಷಗಾನ ಮುಗಿಸ್ಕೊಂಡು ಬರುವಾಗ ಒಂದೆಷ್ಟು ಕಾಲು ಕೆ ಜಿಗೆ ಮೂವತ್ತು ಅಂತ ಹೇಳಿದರು. ಅರ್ಧ ಕೆ ಜಿ ತಗೊಂಡಿದ್ದೇನೆ, ಅರವತ್ತು ರೂಪಾಯಿ ಕೊಟ್ಟು ಒಂದಷ್ಟು ನೆಲ್ಲಿಕಾಯಿಯನ್ನು ತಗೊಂಡಿದ್ದೇನೆ. ನೋಡಿ ಇಲ್ಲಿದೆ. ನೆಲ್ಲಿಕಾಯಿಯನ್ನು ಕಟ್ ಕಟ್ ಮಾಡಿ ಇಟ್ಟಿದ್ದೇನೆ. ತುಂಬ ಇದೆ, ತುಂಬ ಸಿಕ್ಕಿದೆ. ಈ ಕಡೆ ಇಲ್ಲಿ ನೋಡ್ಬೋದು, ಇದು ಶುಗರ್, ಒಂದು ಸಕ್ಕರೆಯ ನೀರು, ಮತ್ತು ಸ್ವಲ್ಪ ಸಾಲ್ಟನ್ನು ಇದಕ್ಕೆ ಹಾಕಿದ್ದೇನೆ. ಅದನ್ನು ಏನು ಮಾಡುವಂಥದ್ದು ಕೇಳಿದರೆ, ಟೇಸ್ಟ್ ಹೇಗೋ ನೆಲ್ಲಿಕಾಯಿಗೆ ಶುಗರ್ ನೀರನ್ನು ಮಿಕ್ಸಪ್ ಮಾಡಿ ತದನಂತರ ಅದನ್ನು ಬಿಸಿಲಲ್ಲಿ ಒಣಗಿಸುವಂಥದ್ದು. ಶಾಪಲ್ಲಿ ಹೇಗೂ ನೂರು ರೂಪಾಯಿ ಅನ್ನುವಂಥದ್ದು ಒಂದು ಸಣ್ಣ ಬಾಕ್ಸ್ ಬಾಕ್ಸ್ ಒಳಗಡೆ ಇರುತ್ತೆ. ಮತ್ತು ಅದನ್ನು ಕಿವಿ ಫ್ರೂಟ್ಸ್ ಬರುತ್ತಲ್ಲ, ಅದರಲ್ಲಿ ಕೂಡ ಮಾಡ್ತಾರಂತೆ, ಗೊತ್ತಿಲ್ಲ. ಹಾಗಾಗಿ ನಾನು ಮತ್ತೆ ನನ್ನ ಇಲ್ಲಿದ್ದಾರೆ ನಮ್ಮ ಚಾರು ಇದ್ದಾಳಲ್ಲ, ಇವಳೇ ಕೊಟ್ಟದ್ದು ಕಟ್ ಮಾಡಲಿಕ್ಕೆ. ಹಾಗಾಗಿ ಕಟ್ ಮಾಡಿ ಅದನ್ನು ಎಲ್ಲ ಪೀಸ್ ಮಾಡಿ ಇಟ್ಟಿದ್ದೇವೆ. ಈಗ ಏನು ಮಾಡ್ತೇನೆ ಕೇಳಿದರೆ, ಇದನ್ನು ಈ ಶುಗರ್ ನೀರು ಏನಿದೆ ಇದನ್ನು ಇದಕ್ಕೆ ನಾನು ಫುಲ್ಲು ಮಿಕ್ಸಪ್ಪನ್ನು ಮಾಡ್ತಾ ಇದ್ದೇನೆ. ಸೊ ಇದನ್ನು ಮಿಕ್ಸಪ್ ಮಾಡಿ ಸ್ವಲ್ಪ ಹೊತ್ತು ಹಾಗೆ ಇದನ್ನು ಬಿಟ್ಟು, ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಮತ್ತೆ ಬಿಸಿಲಲ್ಲಿ ಒಣಗಿಸುವುದಕ್ಕೆ, ಅದನ್ನು ಒಂದು ಮೋಸ್ಟ್ಲಿ ಸ್ವಲ್ಪ ಡ್ರೈ ಆಗಿ ಆಗಬೇಕಲ್ಲ, ಒಂದೆರಡು ಮೂರು ದಿನ ಬಿಸಿಲಿಗೆ ಒಣಗಿಸಬೇಕಾಗ್ತದೆ. ಸೊ ಟೇಸ್ಟ್ ಹೇಗೆ ಬರುತ್ತೆ ಅಂತ ಹೇಳಿ ಗೊತ್ತಿಲ್ಲ. ನೀವು ಯಾರಾದರೂ ಇದ್ದರೆ ಟ್ರೈ ಮಾಡ್ಬೋದು, ಚೆನ್ನಾಗಿದೆ. ನಾನು ತಿಂದ ಪ್ರಕಾರ ಚೆನ್ನಾಗಿದೆ, ಬಟ್ ನಾನು ಮಾಡಿದ್ದು ಹೇಗಾಗುತ್ತೆ ಅಂತ ಹೇಳಿ ಗೊತ್ತಿಲ್ಲ. ಸೊ ನೆಲ್ಲಿಕಾಯಿ ಕಟ್ ಮಾಡಿದ್ದೇನೆ, ಮಾಡಿ ಅದಕ್ಕೆ ಸ್ವಲ್ಪ ಸಾಲ್ಟನ್ನು ಹಾಕಿ ಶುಗರ್ ಸಕ್ಕರೆಯ ನೀರನ್ನು ಕೂಡ ಮಿಶ್ರಣ ಮಾಡಿ ಹಾಕಿದ್ದೇನೆ. ಸೊ ಶಾಪಲ್ಲಿ ಹೇಗೆ ನೂರು ರೂಪಾಯಿ ಕೊಡಬೇಕಲ್ಲ, ಆ ನೂರು ರೂಪಾಯಿ ನಾವು ಇಲ್ಲಿ ಮನೆಯಲ್ಲೇ ಟ್ರೈ ಮಾಡುವ ಅಂತ ಹೇಳಿ ಟ್ರೈ ಮಾಡಿದ್ದು. ಸಕ್ಸಸ್ ಆದರೆ ಓಕೆ, ಫೇಲ್ಯೂರ್ ಆದರೆ ಗೊತ್ತಿಲ್ಲ, ಬಟ್ ಏನು ಫೇಲ್ಯೂರ್ ಆಗಲಿಕ್ಕಿಲ್ಲ. ಸೊ ಅಮ್ಮ ಹೇಳಿದರು ಅದನ್ನು ಉಪ್ಪಿನಕಾಯಿ ಹಾಕ್ಬೋದಲ್ಲ ಅಂತೇಳಿ. ನೋಡುವ, ಈಗ ಉಪ್ಪಿನಕಾಯಿ ಮತ್ತೆ ಹಾಕುವ, ಇದೊಮ್ಮೆ ಹೇಗಾಗುತ್ತೆ ಅಂತೇಳಿ. ಸೊ ಟ್ರೈ ಮಾಡಿ ಫೈನಲಿ ರಿಸಲ್ಟ್ ಹೇಗೆ ಬರ್ತದೆ ಗೊತ್ತಿಲ್ಲ. ಬಂದ ಮೇಲೆ ಮತ್ತೊಮ್ಮೆ ವೀಡಿಯೋ ಮಾಡ್ತೇನೆ. ಚೆನ್ನಾಗಿ ಬಂದರೆ ವೀಡಿಯೋ ಮಾಡ್ತೇನೆ, ಇಲ್ಲದಿದ್ದರೆ ವೀಡಿಯೋ ಮಾಡುವುದಿಲ್ಲ. ಸೊ ಹಾಗಾಗಿ ಅದನ್ನು ಒಣಗಿಸುವುದಕ್ಕಂತ ಇಟ್ಟಿದ್ದೇವೆ. ಸೊ ಸ್ವಲ್ಪ ಹೊತ್ತು ಅದರಲ್ಲಿ ಹಾಗೆ ಬಿಟ್ಟು ತದನಂತರ ಅದನ್ನು ಬಿಸಿಲಲ್ಲಿ ಒಣಗಿಸುವುದಕ್ಕೆ ಇಡ್ತೇನೆ. ನೋಡುವ ಹೇಗಾಗ್ತದೆ, ಹೇಗೆ ಬರ್ತದೆ ಅಂತ ಹೇಳಿ. ಇಲ್ಲಿ ಈಗ ಇದಕ್ಕೆ ನೋಡಿ ಮಿಶ್ರಣ ಮಾಡಿದ್ದೇನಲ್ಲ, ಕಾಣ್ತಿರ್ಬೋದು. ಸೊ ಪೀಸ್ ಪೀಸ್ ಮಾಡಿ ಇಟ್ಟುಕೊಂಡಿದ್ದೇನೆ. ನೀವೆಲ್ಲ ಕೆಲವೆಲ್ಲ ತಿಂದಿರ್ಬೋದು, ಅದಕ್ಕೆ ಏನು ಕರೀತಾರೆ ಅಂತ ಹೇಳಿ ನನಗೆ ಗೊತ್ತಿಲ್ಲ. ಸೊ ಟ್ರೈ ಮಾಡ್ತಾ ಇದ್ದೇನೆ, ನೋಡುವ. ಈಗ ಬಿಸಿಲಿದೆ, ಚೆನ್ನಾಗಿ ಕಾಣ್ತಿರ್ಬೋದು, ಹೊರಗಡೆ ತುಂಬ ಬಿಸಿಲು ಅನ್ನುವಂಥದ್ದಿದೆ. ಸೊ ಬಿಸಿಲಿಗೆ ಅದನ್ನು ಹಾಕಬೇಕೀಗ. ಸ್ವಲ್ಪ ಹೊತ್ತು ಬಿಸಿಲಿಗೆ ಹಾಕಿ ನೋಡಿ, ನಮ್ಮ ಇಲ್ಲಿದ್ದಾರೆ ನಮ್ಮ ಶಾವರಿಯವರು ಇದ್ದಾರೆ. ಹಾಗಾಗಿ ನೋಡುವ ಹೇಗೆ ಟೇಸ್ಟ್ ಬರುತ್ತೆ, ಯಾವ ರೀತಿ ಬರುತ್ತೆ ಅಂತೇಳಿ. ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕಲ್ಲ, ಸೊ ಹಾಗೆ ಸ್ವಲ್ಪ ಹೊತ್ತು ಅದನ್ನು ಡ್ರೈ ಮಾಡೋದಕ್ಕೆ ಬಿಡುವ. ಸ್ವಲ್ಪ ಒಣಗಲಿ, ಅದಕ್ಕೆ ಸ್ವಲ್ಪ ಸ್ವೀಟ್ ಅನ್ನುವಂಥದ್ದು ಏನು ಅದಕ್ಕೆ ಎಳಿಬೇಕಲ್ಲ, ಸೊ ಸ್ವಲ್ಪ ಈಗ ಹಾಕಿರುವಂಥದ್ದು. ಹಾಗಾಗಿ ಯಾರಾದರೂ ಟ್ರೈ ಮಾಡಬೇಕಂತ ಹೇಳಿದರೆ ಸ್ವಲ್ಪ ಒಂದು ನೆಲ್ಲಿಕಾಯಿ ತಂದು ಅದನ್ನು ಪೀಸ್ ಪೀಸ್ ಮಾಡಿ ಚೂರು ಸಾಲ್ಟ್ ಹಾಕಿ ಶುಗರ್ ಹಾಕಿ ಅದನ್ನು ಮತ್ತು ಬಿಸಿಲಿಗೆ ಒಣಗಿಸಿಡಿ. ಮಳೆಗಾಲದಲ್ಲಿ ತಿನ್ನಲಿಕ್ಕೆ ಬೇಕಾಗುತ್ತೆ. ಓಕೆ, ಮುಂದಿನ ಬ್ಲಾಗಲ್ಲಿ ಸಿಗ್ತೇನೆ. ನಮಸ್ಕಾರ.